ಅಯ್ಯಪ್ಪ ಸ್ವಾಮಿಯೇ.
ತನಿಷಾ. ತನಿಷಾ ಸ್ವಾಮಿ ಐಟಪ್ರಮ ಮಾಮ ಐಟಪ್ರಮ ಬಸ್ ಅದಾವ.
ಸ್ವಾಮಿ ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಈಗ ಸ್ವಲ್ಪ ಪರವಾಗಿಲ್ಲ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಏನಂತ ಹೇಳಿದ್ರೆ, ಸ್ವಾಮಿ ಅಯ್ಯಪ್ಪಗೆ ಕಾಯಿ ತುಂಬಿಸೋದು ಅಂತ ಹೇಳ್ತಾರಲ್ಲ, ಸೊ ಆ ಕಾಯಿ ತುಂಬಿಸ್ಬೇಕು ಅಂತ ಹೇಳಿ ಲಾಸ್ಟ್ ಇಯರೇ ಬೇಡ್ಕೊಂಡಿದ್ದೆ, ಒಂದು ಮೂರು ವರ್ಷ ಕಾಯಿ ತುಂಬಿಸ್ತೀನಿ ಅಂತ ಹೇಳಿ. ಸೊ ಹಂಗಾಗಿ ಇವತ್ತು ಏನು ಅಂತ ಹೇಳಿದರೆ ಕಾಯಿ ತುಂಬ್ಸೋಕೆ ಹೋಗ್ತಾ ಇದ್ದೇನೆ ನೋಡ್ರಿ. ನನ್ನ ಫ್ರೆಂಡ್ ಹಸ್ಬೆಂಡು ಮತ್ತು ಅವ್ರ ಮಗಳು ಇಬ್ಬರು ಕೂಡ ಸ್ವಾಮಿ ಅಯ್ಯಪ್ಪ ಆಗಿದ್ದಾರೆ. ಸೊ ಹಂಗಾಗಿ ನಾನು ಲಾಸ್ಟ್ ಇಯರ್ ಕೂಡ ಅವ್ರ ಇದರಲ್ಲೇ ತುಂಬಿಸಿದ್ದೆ. ಸೊ ಈ ಸಲನೂ ತುಂಬಿಸೋಣ ಅಂತ ಹೇಳಿ ಹೊರಟಿದ್ದೇನೆ ನೋಡ್ರಿ.
ಅಯ್ಯಪ್ಪ ಅಯ್ಯಪ್ಪ.
ಇವಳೇ ಅವ್ರ ಮಗಳು.
ಅಯ್ಯಪ್ಪ ಅಯ್ಯಪ್ಪ.
ಸಣ್ಣ ಸ್ವಾಮಿ.
ಸ್ವಾಮಿಯಪ್ಪ ಅಯ್ಯಪ್ಪ.
ಮಲ್ಕೋಬೇಕು.
ಸ್ವಾಮಿಯೇ ಅಯ್ಯಪ್ಪ.
ಎಷ್ಟನೇ ಸಾರಿ?
ಅಪ್ಪ ಸ್ವಾಮಿಯೇ.
ಹೇಳ್ತೀನಿ, ಹೇಳಿದ್ದನ್ ಮಾಡು. ಇರು ಇರು ಇರು, ಹೇಳಿದ್ದನ್ನು ಮಾಡು. ಹಂಗ ಹಿಡ್ಕೋ, ಅದನ್ನ ಹಿಡ್ಕೋ, ನನ್ನನ್ನು ಹಿಡ್ಕೋ ಹಂಗೆ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ವಂದೋಮಪ್ಪ.
ಅಯ್ಯಪ್ಪ.
ವಾರೋಮಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ತಿಂದಗ ತೋಂ ತೋಂ.
ಅಯ್ಯಪ್ಪ ತಿಂದಕ ತೋಂ ತೋಂ.
ಅಯ್ಯಪ್ಪ ತಿಂದಗ ತೋಂ ತೋಂ.
ಸ್ವಾಮಿ ತಿಂದಕ ತೋಂ ತೋಂ.
ಸ್ವಾಮಿ ತಿಂದಗ ತೋಂ ತೋಂ.
ಅಯ್ಯಪ್ಪ ತಿಂದಕ ತೋಂ ತೋಂ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ವಂದೋಮಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಬಿಲ್ಲಾಳಿ ವೀರನೇ.
ವೀರಮಣಿ ಕಂಠನೇ.
ಬಿಲ್ಲಾಳಿ ವೀರನೇ. ಅಯ್ಯಪ್ಪ ತಿಂದಗ ತೋಂ ತೋಂ.
ಸ್ವಾಮಿ ತಿಂದಕ ತೋಂ ತೋಂ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ. ಶರಣಮಯ್ಯಪ್ಪ. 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 ಅಯ್ಯಪ್ಪ ಶರಣಂ.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಸ್ವಾಮಿ.
ಒಂದ್ ನಿಮಿಷ ಇರಿ ಸ್ವಾಮಿ.
ಸ್ವಾಮಿ ತಿರುಗ್ತಾ ಇದ್ದಾರೆ, ತಿರುಗ್ತಾ ಇದ್ದಾರೆ.
ಅಯ್ಯಪ್ಪ.
ತಿರ್ಗಿ. ಹಾ, ಹಂಗೆ ಹಿಡ್ಕೊಂಡ್ ತಿರ್ಗಿ.
ಅಯ್ಯಪ್ಪ ಸ್ವಾಮಿಯೇ. ಅಯ್ಯಪ್ಪ ಶರಣಂ.
ಹಾ, ಸಾಕ್ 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 ಸಾಕ್.
ಅಯ್ಯಪ್ಪ ಶರಣಂ. ಅಯ್ಯಪ್ಪ ಶರಣಂ.
ಇರ್ಮ ಇರ್ಮ, ನಾನು ಹಿಡ್ಕೋತೀನಿ.
ಒಂದು ಟವಲ್ ಕಟ್ಬಿಡಿ.
ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಇರಿ ಇರಿ, ಒಂದ್
ಓಂ ಸ್ವಾಮಿಯೇ.
ನಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ನಮಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಶರಣಮಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ.
ಇದೇ ಸ್ವಾಮಿನೇ ನಮ್ಮ ಫ್ರೆಂಡ್ ಹಸ್ಬೆಂಡು. ಸೊ ಹಾಗಾಗಿ ಅವರು ಕಾಯಿ ತುಂಬಿಸ್ತಾ ಇದ್ರು. ಅವ್ರದ್ದು ಇರುಮುಡಿ ಅಂತ ಹೇಳ್ತಾರಲ್ಲ, ಸೊ ಅದು ಮಾಡಬೇಕಾದ್ರೆ ಕಾಯಿ ತುಂಬಿಸೋದಲ್ಲ ಆವಾಗ.
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸ್ವಾಮಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಸ್ವಾಮಿ ಓಂ ಸ್ವಾಮಿ.
ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ.
ನಾನೇ ಹೋಗಿಲ್ಲ ಮೋಕ್ಷ ಸ್ವಾಮಿ ಇದು ಪುಡಿಂಗೋ ಇದೇ ಪುಡಿಂಗೋ.
ಕಾಯಿ ತುಂಬುವಾಗ ಒಂದು ಚೀಲದಲ್ಲಿ ಒಂದು ಐದು ಮಂದಿ ಅಕ್ಕಿ ಅದೆಲ್ಲ ಹಾಕಿ ಅದನ್ನು ಗಂಟು ಕಟ್ಟಿ ಅದರೊಳಗಡೆ ಕಾಯಿ ಇಡೋದು ಅನ್ನೋ ಶಾಸ್ತ್ರ ಮಾಡ್ತಾರಲ್ಲ.
ಶ್ರಮ ಎಂದ ಸ್ವಾಮಿ
ಸೊ ಹಂಗಾಗಿ ನಾನು ಕೂಡ ಮನೆಯಿಂದ ಅಕ್ಕಿ ತೊಗೊಂಡೋಗಿದ್ದೆ. ಒಂದು ಐದು ಮಂದಿಗೆ ಅಕ್ಕಿ ಹಾಕಿ ಅದಾದಮೇಲೆ ಆ ಅಕ್ಕಿ ತೊಗೊಬಂದು ಮನೆ ಪೂಜೆ ಮಾಡಬೇಕು ಅಂತ ಹೇಳಿ. ಆ್ಯಕ್ಚುಲಿ ನಾನು ಹೋಗೋದು ಸ್ವಲ್ಪ ಲೇಟ್ ಆಯಿತು ಅನ್ನೋ ಕಾರಣಕ್ಕೆ ಇವರು ಕೂಡ ಲೇಟಾಗಿಯೇ ಏನು ಕಾಯಿ ತುಂಬ್ಸಕ್ಕೆ ಅಂತ ಹೇಳಿ ಪೂಜೆಗಂತ ಕುತ್ಕೊಂಡ್ರು. ನಂದು ಲೇಟ್ ಆಗಿದ್ದಕ್ಕೆ ಪಾಪ ಅವ್ರಿಗೂ ಕೂಡ ಲೇಟ್ ಆಯಿತು. ಮನೆ ಕಾಯಿ ತುಂಬಿಸಾಯ್ತು. ಈಗ ಅದೇ ನಾನು ತುಂಬಿಸ್ಬೇಕಂತ ಹೇಳಿದ್ನಲ್ಲ, ಸೊ ಆ ಟೈಮಲ್ಲಿ ಕಾಯಿ ತುಂಬಬೇಕಾದ್ರೆ ಅವರೇ ತುಂಬ್ತಾರೆ, ಅವ್ರು ನಮ್ಮ ಹೆಸ್ರು ಹೇಳಿ. ಸೊ ನಾವು ಅವ್ರನ್ನ ಒಂದು ಸ್ವಲ್ಪ ಈ ಥರ ಹಾಗೆ ಅವ್ರು ತುಂಬ್ತಿರ್ತಾರೆ, ನಾವು ಅವ್ರನ್ನ ಒಂದು ಸ್ವಲ್ಪ ಹಿಡ್ಕೊಂಡ್ರೆ ನಾವು ಕೂಡ ಇದು ಮಾಡ್ದಂಗೆ ಅಂತೇಳಿ ನಾವಿಬ್ಬರು ಹೋಗಿದ್ವಲ್ಲ. ಸೊ ನಮ್ಮ ಕಾಯಿನೂ ಅಂದರೆ ನಾವೇನು ಬೇಡ್ಕೊತೇವಿ ಅದನ್ನು ಬೇಡ್ಕೊಂಡು ಕಾಯಿ ತುಂಬ್ತಾರೆ ಅಂತ ಹೇಳ್ತಾರೆ. ಸೊ ಚೆನ್ನಾಗಿ ತುಪ್ಪ ಬಂದರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತದೆ ಎಲ್ಲರಿಗೂ, ನಾವು ಬೇಡ್ಕೊಂಡಿರೋದು ಈಡೇರುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಲಾಸ್ಟ್ ಇಯರ್ ಕೂಡ ಬೇಡ್ಕೊಂಡು ತುಂಬಿದ್ದೆ, ತುಂಬ ಚೆನ್ನಾಗೇ ಬಂದಿತ್ತು ಅಂತ ಹೇಳಿದ್ದ ನನ್ನ ಫ್ರೆಂಡ್ ತೊಗೊಬಂದು ಕೂಡ
ಇದು ಗಟ್ಟಿಯಾಗಿದೆ ಅಯ್ಯಪ್ಪ, ಅದಕ್ಕೆ ಹಾಕ್ಬೇಕು.
ಆಯ್ತಣ್ಣ ಸ್ವಾಮಿ.
ಕೊಟ್ಟಿದ್ಲು. ಈ ಸಲನೂ ಅಯ್ಯಪ್ಪನ ಬೇಡ್ಕೊಂಡು ಕಾಯಿ ತುಂಬಿಸಿದ್ದೀನಿ, ಎಲ್ಲ ಅವನಿಗೆ ಬಿಟ್ಟಿದ್ದು.
ಆಯ್ತಮ್ಮ ಬೇಸಿಕ್ ಮಾಮ ಅಂತೆ.
ಏನೋ ಒಂದು ನಂಬಿಕೆ, ನಂಬಿಕೆ ಅನ್ನೋದನ್ನ ನಾನಿನ್ನೂ ಕಳ್ಕೊಂಡಿಲ್ಲ. ದೇವ್ರು ನನ್ನ ಜೊತೆಗೆ ಇದ್ದಾನೆ ಅನ್ನೋ ಒಂದು ಭರವಸೆಯಲ್ಲಿ ನಾನು ಅದೇ ಇದು ಎರಡನೇ ವರ್ಷ ಮಾಡ್ತಾ ಇರೋದು.
ಈ ಸಲ ಇನ್ನೂ ಒಂದು ವಿಶೇಷತೆ ಏನಂದರೆ, ನನ್ನ ಫ್ರೆಂಡ್ ಮಗಳು ಕೂಡ, ಅವಳಿಗೀಗ ನಾಲ್ಕು ವರ್ಷನ ನಾಲ್ಕು ಕಂಪ್ಲೀಟ್ ಆಗಿ ಐದನೇ ವರ್ಷ ಅಷ್ಟೇ. ಅವಳು ಕೂಡ ಈ ಸಲ ಆ ಸ್ವಾಮಿ ಕೂಡ ಈ ಸಲ ಮಾಲೆ ಹಾಕಿದ್ದಾರೆ. ಅವಳು ಇವಳು ಅನ್ಬಾರ್ದಂತೆ. ಸೊ ಆ ಸ್ವಾಮಿ ಕೂಡ ಈ ಸಲ ಮಾಲೆ ಹಾಕಿದ್ದಾರೆ. ಅದೊಂದು ನಿಜವಾಗ್ಲೂ ನನಗೆ ಗ್ರೇಟ್ ಅನಿಸ್ತಾ ಇತ್ತು, ಇಷ್ಟು ಚಿಕ್ಕ ಚಿಕ್ಕ ಮಗುನ ಕರ್ಕೊಂಡು ಹೋಗ್ತಾರಾ ಅಂತ ಹೇಳಿ. ಅವಳು ಖುಷಿ, ಅವರು ಖುಷಿಯಿಂದ ಕೂಡ ಪೂಜೆ ಎಲ್ಲ ಮಾಡ್ಕೊಂಡು ಹೋದರು. ಅದಾದಮೇಲೆ ಅವರ ಅವ್ರ ತಂದೆ ಸ್ವಾಮಿ ಪೂಜೆ ಮಾಡ್ತಾ ಇದ್ರು.
ಸ್ವಾಮಿಯೇ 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 ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ತಿಂದಗ ತೋಂ ತೋಂ ಅಯ್ಯಪ್ಪ ತಿಂದಗ ತೋಂ ತೋಂ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ವಂದೋಮಪ್ಪ ಸ್ವಾಮಿಯೇ ಅಯ್ಯಪ್ಪೋ ಬಿಲ್ಲಾಳಿ ವೀರನೇ ಬಿಲ್ಲಾಳಿ ವೀರನೇ ರಾಜಾದಿ ರಾಜನೇ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೋಮಪ್ಪ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ತಿಂದಗ ತೋಂ ತೋಂ ಅಯ್ಯಪ್ಪ ತಿಂದಗ ತೋಂ ತೋಂ ಸ್ವಾಮಿಯೇ ಅಯ್ಯಪ್ಪೋ ಬಿಲ್ಲಾಳಿ ವೀರನೇ ರಾಜಾದಿ ರಾಜನೇ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೋಮಪ್ಪ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ತಿಂದಗ ತೋಂ ತೋಂ ಅಯ್ಯಪ್ಪ ತಿಂದಗ ತೋಂ ತೋಂ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೋಮಪ್ಪ ಸ್ವಾಮಿಯೇ ಅಯ್ಯಪ್ಪೋ ಬಿಲ್ಲಾಳಿ ವೀರನೇ ಬಿಲ್ಲಾಳಿ ವೀರನೇ ರಾಜಾದಿ ರಾಜನೇ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೋಮಪ್ಪ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ತಿಂದಗ ತೋಂ ತೋಂ ಅಯ್ಯಪ್ಪ ತಿಂದಗ ತೋಂ ತೋಂ
ಶರಣಮಯ್ಯಪ್ಪ, ಏಯ್ ಶರಣಮಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ. ಆ ಕವರ್ ಎತ್ಕೊಳ್ಳಿ ಸ್ವಾಮಿ, ಈ ಕಡೆ ಕವರ್ ಕವರ್ ಈ ಕಡೆ ಹಾಕೊಳ್ಳಿ, ಕವರ್ ಕವರ್ ಈ ಕಡೆ ಹಾಕೊಳ್ಳಿ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ವೀರಮಣಿ ಗಂಡನೇ ವೀರಮಣಿ ಗಂಡನೇ ರಾಜಕುಮಾರನೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ತಿಂದಗ ತೋಂ ತೋಂ ಸ್ವಾಮಿ ತಿಂದಗ ತೋಂ ತೋಂ ಅಯ್ಯಪ್ಪ ಸ್ವಾಮಿಯೇ ವೀರಮಣಿ ಗಂಡನೇ ರಾಜಕುಮಾರನೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿ ಏ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ರಾಜಕುಮಾರನೇ. ಇಲ್ಲೊಂದಿದೆ ನೋಡಿ, ಇಲ್ಲಿ ಇಲ್ಲಿ ಕೆಳಗಡೆ ಕೆಳಗಡೆ ಅದೇ ಎತ್ಕೊಳ್ಳಿ. ಎರಡು ಬ್ಯಾಗ್ ಇದೆ, ನಿಮ್ ಕಾಲ್ ಕೆಳಗಡೆನೂ ಇದೆ ನೋಡಿ. ಅಯ್ಯಪ್ಪ ಇಲ್ಲಿ ಇದೆ ನೋಡಿ ನಿಮ್ ಕಾಲ್ ಹತ್ರ.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ
ಎತ್ಕೊಳ್ಳಿ.
ನಾನೇನೋ ಆಯ್ತು ಅನ್ಕೊಂಡ್ಬಿಟ್ಟೆ, ನೀನ್ ಆಡಿದ್ದೆ.
ಶರಣಮಪ್ಪ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಮಪ್ಪ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಸ್ವಾಮಿಯಪ್ಪ, ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಸ್ವಾಮಿ ಶರಣಂ.
ಇವರೇ ಯಾವಾಗಲೂ ಪೂಜೆ ಮಾಡಿಸೋದಂತೆ, ಚೆನ್ನಾಗಿ ಮಾಡಿಸ್ತಾರಂತೆ. ಸೊ ಹಂಗಾಗಿ ದೊಡ್ಡ ಸ್ವಾಮಿ ಅಂತ ಹೇಳಿ ತುಂಬ ಚೆನ್ನಾಗಿಯೇ ಎಲ್ಲ ನಡೆಸ್ಕೊಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಕಾಲ್ಗಳೆಲ್ಲ ಬಿದ್ವಿ. ಅದಾದಮೇಲೆ ಎಲ್ಲ ಇರುಮುಡಿ ಒಂದು ಒಂದು ಸೈಡ್ ಇಟ್ಟಿರ್ತಾರಲ್ಲ, ಇನ್ನು ಅವ್ರು ಹೊರಡೋ ಟೈಮು, ಹಾಗಾಗಿ ಅದನ್ನೆಲ್ಲ ಪೂಜೆ ಮಾಡಿಸಿ ಅವ್ರಿಗೆಲ್ಲ ಏನೋ ಪ್ರಸಾದ ಎಲ್ಲ ತುಂಬಿಸ್ಕೊಂಡು ಅವ್ರಿಗೆ ಕಳಿಸೋ ಟೈಮಿಗಿದೆ. ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ಪೂಜೆ ಎಲ್ಲ ಮುಗಿಸಿ ಅವಳು ಇಲ್ಲಿ ನೋಡ್ರಿ ಸಣ್ಣ ಸ್ವಾಮಿ ಚಪ್ಪಳೆ ಹೊಡಿತಾ ಇದ್ದಾಳೆ ನೋಡ್ರಿ, ಕ್ಲಾಪ್ಸ್ ಹಾಕ್ತಾ ಇದ್ದಾಳೆ ಅವಳೇ. ಆ ಸ್ವಾಮಿನೇ ನನ್ನ ಫ್ರೆಂಡ್ ಮಗಳು. ಇನ್ನೂ ಒಂದು ಇದೆಯಲ್ಲ, ಅದು ಅವರ ತಂಗಿ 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 ನಾದಿನಿ ಮಗಳಂತೆ. ಆ ಸ್ವಾಮಿ ಕೂಡ ಇರೋದ್ರಿಂದ ಖುಷಿಯಿಂದನೇ ಹೋಗ್ತಾ ಇದ್ದಾರೆ. ಮೂರು ಜನ ಅವ್ರು ಒಂದೇ ಫ್ಯಾಮಿಲಿ ಅವರೇ. ಹಾಗಾಗಿ ಒಂಥರ ಖುಷಿಯಿಂದ ಇದ್ದಾರೆ ಸ್ವಾಮಿಯರು.
ಎಲ್ಲಿ ಮಂಗಳಾರತಿ ತಟ್ಟೆ?
ಏನ್ ಸ್ವಾಮಿ?
ನೋಡಿ ಪೂಜೆ ಎಲ್ಲ ಮುಗೀತು. ಎಲ್ಲರೂ ಕಾಯಿ ತುಂಬಿಸೋರೆಲ್ಲ ಕಾಯಿ ತುಂಬಿಸೋದು ಕೂಡ ಮುಗಿಸಿದ್ರು. ಸೊ ಅದಾದಮೇಲೆ ಅವ್ರವ್ರ ಮನೆಯಿಂದ ಏನು ಮಾಡಿರ್ತಾರೆ, ಪೂಜೆ ಎಲ್ಲ ಮುಗಿದ್ಮೇಲೆ ನೈವೇದ್ಯಕ್ಕೆ ಅಂತೇಳಿ ಪ್ರಸಾದ ತಗೊಬಂದಿರ್ತಾರೆ. ಸೊ ಅಲ್ಲಿದ್ದವರೆಲ್ಲರೂ ಪ್ರಸಾದನ ಸೊ ಹಂಚ್ತಾ ಇರ್ತಾರೆ, ಯಾರು ಬಂದಿರ್ತಾರೆ ಅವ್ರೆಲ್ಲರಿಗೂ. ಹಿಂಗಾಗಿ ಅಲ್ಲೊಂದು ಪ್ರಸಾದ ಕೊಡ್ತಾಯಿದ್ರು. ಇವು ಇವರೇ ನೋಡಿ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರ ಸಣ್ಣ ಅವರ ಮಗಳು ಸ್ವಾಮಿ. ಅದೇ ಐದು ವರ್ಷ ಅಂತ ಹೇಳಿದ್ನಲ್ಲ, ಐದು ವರ್ಷದಲ್ಲಿ ನೋಡಿ ಅವಳಿಗೆ ನಿಜವಾಗ್ಲೂ ತಿನ್ನೋಕ್ಕೆ ಆಗಲ್ಲ ಅಂಥದ್ದು. ಐದು ವರ್ಷನೂ ಆಗಿಲ್ಲ ಅನ್ಕೊತೀನಿ ಮೋಸ್ಟ್ಲಿ ಸ್ವಾಮಿಗೆ, ಮೂರು ವರ್ಷ ನಾಲ್ಕು ವರ್ಷ ಆಗಿರ್ಬೇಕಷ್ಟೇ. ಅದಾದಮೇಲೆ ನಾವು ಕೂಡ ಪ್ರ ಪೂಜೆ ಎಲ್ಲ ಮುಗೀತಲ್ಲ ಅಂಥೇಳಿ ಸೊ ಪ್ರಸಾದ ರಾಜು ತೊಗೊಬಂದಕ್ಕೆ ಹೋಗಿದ್ದರು. ಸೊ ಇಬ್ಬರು ಕೂಡ ಒಂದು ಸ್ವಲ್ಪ ಸ್ವಲ್ಪ ಪ್ರಸಾದ ತಿಂದ್ವಿ. ಪೂಜೆ ಆಗೋವರೆಗೂ ಏನೂ ತಿನ್ನಬಾರ್ದು ಅಂತ ಹೇಳಿ ಇತ್ತಲ್ಲ, ಹಾಗಾಗಿ ಅವ್ರು ಪ್ರಸಾದ ತಗೊಬಂದರು. ಸ್ವಲ್ಪ ಪ್ರಸಾದ ನನಗೆ ಸುಸ್ತೊಂದು ಆಗ್ತಾಯಿತ್ತು. ಸೊ ಹಂಗಾಗಿ ಇವಳೇ ನನ್ನ ಫ್ರೆಂಡು ಜಯ ಅಂಥೇಳಿ, ಅವ್ರ ಮಗಳು, ಅವ್ರ ಹಸ್ಬೆಂಡು ಇಬ್ಬರು ಸ್ವಾಮಿ ಅಯ್ಯಪ್ಪನ ಮಾಲೆ ಹಾಕಿದ್ದಾರೆ. ಸೊ ಇಷ್ಟು ನಂದು ಈ ಸ್ವಾಮಿ ಅಯ್ಯಪ್ಪನ ಬ್ಲಾಗ್ ಆಗಿತ್ತು ನೋಡಿರಿ. ಸೊ ಈ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಾಗ ನಾನು ಸಿಗ್ತೀನಿ. Thank you, thank you.